Dakshina Kannada ಜಿಲ್ಲೆಯಲ್ಲಿ ಪ್ರತಿಕಾರದ ಕೊಲೆಗೆ ಬರೋಬ್ಬರಿ ಎರಡೂವರೆ ದಶಕಗಳ ಇತಿಹಾಸ ಇದೆ. ಈ ಎರಡೂವರೆ ದಶಕಗಳ ಇತಿಹಾಸದಲ್ಲಿ ಬರೋಬ್ಬರಿ ಎಂಟು ವರ್ಷದಲ್ಲಿ ಎಂಟು ಜೀವ ಇವಾಗ ಕಳ್ಕೊಂಡಿದೆ ದಕ್ಷಿಣ ಕನ್ನಡ ಜಿಲ್ಲೆ. ಪ್ರತಿಕಾರಕ್ಕೋಸ್ಕರ ಈಗ ಹಿಂದೂ ಮುಸ್ಲಿಂ ನಡುವೆ ಒಂದಿಷ್ಟು ತಿಕ್ಕಾಟಗಳು ಆಗಾಗ ಆಗ್ತಾನೆ ಇರ್ತವೆ. ಆ ತಿಕ್ಕಾಟಗಳಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಶಾಂತಿ ಸಂಧಾನದ ಸಭೆಗಳು ಆದರೂ ಕೂಡ ಎಲ್ಲ ಒಂದು ಕಡೆ ಅದು ತಿಪ್ಪೆ ಸಾರಿಸುವ ಕೆಲಸಕ್ಕೆ ಮಾತ್ರ ಸೀಮಿತ ಆಗ್ತಾ ಇರುತ್ತೆ. ಆದರೆ ಹಿಂದೂ ಮುಸ್ಲಿಂ ಗಲಾಟೆಯಲ್ಲಿ ಹಿಂದೂ ಯುವಕರು, ಮುಸ್ಲಿಂ ಯುವಕರು ಈಗ ಸರಿ ಸಮಾನವಾಗಿ ಬಲಿಯಾಗಿದ್ದಾರೆ. ಅದ್ರ ಜೊತೆಗೆ ಮೇ ಒಂದನೇ ತಾರೀಕು ಕೂಡ ಇಡೀ ಮಂಗಳೂರಿನ ಜನತೆನೇ ಬೆಚ್ಚಿ ಬೀಳಬೇಕು ಅಂಥದ್ದೊಂದು ಘಟನೆ ಕರಾವಳಿ ಭಾಗದಲ್ಲಿ ನಡೆದು ಹೋಗಿದೆ. ಇದೇ ಈ ಹೊತ್ತಿನ ವಿಶೇಷ ಸುಹಾಸ್ ಹ*ತ್ಯೆ ಸೀಕ್ರೆಟ್. ನಾನು ಸಚಿನ್ ಮಕ್ಕಿ. ಕರಾವಳಿ ಅಂದರೆ ಸಾಕಷ್ಟು ಅಂದವಾಗಿ ಚಂದವಾಗಿ ಮಾತಾಡ್ತಾರೆ, ಸ್ವಚ್ಛಂದ ಮನಸ್ಸಿರುವವರು ಅಂತ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರವೇ. ಇದೇ ಕರಾವಳಿ ಮಂಗಳೂರಿನಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ, ಕೋಮು ಸಂಘರ್ಷಕ್ಕೆ ಪದೇ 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 ದಕ್ಷಿಣ ಕನ್ನಡ ಕಾರಣ ಆಗ್ತಾ ಇರುತ್ತೆ. ಎಂಟು ವರ್ಷದಲ್ಲಿ ಎಂಟು ಹೆಣಗಳು ಬಿದ್ದಿದ್ದಾವೆ. ಹಾಗಾದ್ರೆ ಮೇ ಒಂದನೇ ತಾರೀಕು ಆಗಿರುವಂತಹ ಘಟನೆ ಏನು? ಹಾಗಾದ್ರೆ ಮೇ ಒಂದನೇ ತಾರೀಕು ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷದ ಸಂದರ್ಭದಲ್ಲಿ ಇನೋವಾದಲ್ಲಿ ಬಂದಿದ್ರು. ಟೆಂಪೋ ಸ್ವಿಫ್ಟ್ ಕಾರಿನಲ್ಲಿ ಸುಹಾಸನ್ನ ಹಿಂಬಾಲಿಸಿದ್ರು ಹಂತಕರು. ಬಜಪೆ ಕಿನ್ನಿ ಪದವು ಬಳಿ ಸುಹಾಸ್ ಕಾರಿಗೆ ಟೆಂಪೋವನ್ನ ಗುದ್ದಿಸಿದ್ರು ಬೇಕಂತಲೇ. ಕಾರನ್ನ ಅಡ್ಡ ಹಾಕಿ ಲಾಂಗ್ನಿಂದ ಅಟ್ಯಾಕ್, ಕೊಚ್ಚಿ ಕಗ್ಗೊಲೆ ಮಾಡಿದ್ದಾರೆ. ಜನನಿಬಿಡ ರಸ್ತೆಯಲ್ಲಿಯೇ ಬಜರಂಗದಳ ಕಾರ್ಯಕರ್ತನನ್ನ ಡೆಡ್ಲಿ ಮರ್ಡರ್ ಮಾಡಿದ್ದಾರೆ. ಸಿನಿಮೀಯ ಸ್ಟೈಲ್ನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯನ್ನ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇದು ಮೊನ್ನೆ ಮೇ ಒಂದನೇ ತಾರೀಕು ರಾತ್ರಿ ಎಂಟು ಗಂಟೆಯಿಂದ ಎಂಟು ಗಂಟೆ ಮೂವತ್ತು ನಿಮಿಷದೊಳಗೆ ಆಗಿರುವಂತಹ ಘಟನೆ. ಟೆಂಪೋ ಸ್ವಿಫ್ಟ್ ಕಾರ್ನಲ್ಲಿ ಸುಹಾಸನ್ನ ಹಿಂಬಾಲಿಸಿಕೊಂಡು ಹಂತಕರು ಬರ್ತಾರೆ. ಬಜಪೆ ಕಿನ್ನಿ ಪದವು ಬಳಿ ಸುಹಾಸ್ ಕಾರಿಗೆ ಟೆಂಪೋವನ್ನು ಗುದ್ದಿಸಿದ್ರು. ಬಜಪೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ಕಾರನ್ನ ಅಡ್ಡ ಹಾಕಿ ಲಾಂಗ್ನಿಂದ ಅಟ್ಯಾಕ್ ಮಾಡ್ತಾರೆ, ಕೊಚ್ಚಿ ಕಗ್ಗೊಲೆ ಮಾಡಿ ಎಸ್ಕೇಪ್ ಆಗಿ ಹೋಗ್ತಾರೆ. ನಡು ರಸ್ತೆಯಲ್ಲೇ ಬಜರಂಗ ದಳದ ಕಾರ್ಯಕರ್ತನನ್ನ ಡೆಡ್ಲಿ ಮರ್ಡರ್ ಮಾಡ್ತಾರೆ. ಸಿನಿಮೀಯ ಸ್ಟೈಲ್, ಯಾವುದೇ ಭಯ ಇಲ್ಲ, ಪೊಲೀಸ್ ಇದೆ, ಕಾನೂನಿದೆ, ನಾವು ಮುಂದೆ ಜೈಲಿಗೆ ಹೋಗಬೇಕು, ಯಾವ ಭಯನೂ ಇಲ್ಲ ಹಂತಕರಿಗೆ. ಟೆಂಪೋ ಮತ್ತೆ ಸ್ವಿಫ್ಟ್ ಕಾರ್ನಲ್ಲಿ ಸುಹಾಸನ್ನ ಹಿಂಬಾಲಿಸಿಕೊಂಡು ಹಂತಕರು ಬರ್ತಾರೆ. ಟೆಂಪೋ ಬೇಕಂತಲೇ ಸುಹಾಸ್ ಇದ್ದಂತಹ ಕಾರಿಗೆ ಡಿಕ್ಕಿ ಆಗುತ್ತೆ. ಕಾರನ್ನ ಅಡ್ಡ ಹಾಕಬೇಕು, ಆತನನ್ನ ಕೆಳಗಡೆ ಇಳಿಯೋ ಹಾಗೆ ಮಾಡಬೇಕು, ಇದೇ ಉದ್ದೇಶ ಆಗಿತ್ತು ಹಂತಕರಿಗೆ. ಏನೋ ರಸ್ತೆಯಲ್ಲಿಯೇ ಬಜರಂಗ ದಳ ಕಾರ್ಯಕರ್ತನನ್ನ ಡೆಡ್ಲಿ ಮರ್ಡರ್ ಮಾಡ್ತಾರೆ. ಹಾಗಾದ್ರೆ ಯಾರು ಈ ಡೆಡ್ಲಿ ಮರ್ಡರ್ ಮಾಡಿದವರು? ಹೊರಗಿನವರ ಅಥವಾ ಮಂಗಳೂರಿನವರ?
ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದು ಮೇ ಒಂದನೇ ತಾರೀಕು ರಾತ್ರಿ ಎಂಟರಿಂದ ಎಂಟು ಗಂಟೆ ಮೂವತ್ತು ನಿಮಿಷದ ಸರಿಸುಮಾರಲ್ಲಿ ಆಗಿರುವಂತಹ ಘಟನೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯನ್ನ ಹೇಗೆ ಬರ್ಬರವಾಗಿ ತಲವಾರಿನಿಂದ ಕೊಚ್ಚಿ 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 ಅಲ್ಲಿ ಕೊಲೆ ಮಾಡ್ತಾರೆ, ಆ ದೃಶ್ಯಾವಳಿ ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಅಂದ್ರೆ ಕೊಲೆ ಮಾಡಿದವರಿಗೆ ಭಯ ಇಲ್ಲ, ಬಂದಂತಹ ಹಂತಕರಿಗೆ ಯಾವುದೇ ರೀತಿಯಾದಂತಹ ಭಯ ಇಲ್ಲ. ಅಲ್ಲಿ ನಾವು ಮುಂದೆ ಪೊಲೀಸ್ ಕೇಸನ್ನು ಎದುರಿಸಬೇಕಾಗ್ತದೆ, ಕಂಬಿ ಎಣಿಸ್ಬೇಕಾಗುತ್ತೆ, ಯಾವ ಭಯನೂ ಇಲ್ಲ. ಪೊಲೀಸ್ ಬಗ್ಗೆ, ಕಾನೂನು ಬಗ್ಗೆ ಯಾವುದೇ ಭಯ ಇಲ್ದೇನೆ ಇರೋರು ಈ ರೀತಿಯಾದಂತಹ ದುಷ್ಕೃತ್ಯವನ್ನು ಎಸಗಿದ್ದಾರೆ. ಇದು ಮಧ್ಯರಾತ್ರಿ ಒಂದು ಗಂಟೆನೋ ಎರಡು ಗಂಟೆನೋ ಮೂರು ಗಂಟೆನೋ ಸಮಯದಲ್ಲಿ ಆಗಿದ್ದಂಥ ಘಟನೆ ಅಲ್ಲ. ಮೇ ಒಂದನೇ ತಾರೀಕು ಮಂಗಳೂರಿನಲ್ಲಿ ಸುಮಾರು ಎಂಟರಿಂದ ಎಂಟು ಗಂಟೆ ಮೂವತ್ತು ನಿಮಿಷ ಎಂಟರಿಂದ ಎಂಟು ಗಂಟೆ ಮೂವತ್ತು ನಿಮಿಷದಲ್ಲಿ ಆಗಿರುವಂಥ ಘಟನೆ, ಜನನಿಬಿಡ ಜ ಪ್ರದೇಶದಲ್ಲಿ ಆಗಿರುವಂಥ ಘಟನೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅಲ್ಲಿ ಹೇಗೆ ಲಾಂಗ್ನಿಂದ ಅಟ್ಯಾಕ್ ಮಾಡಿದ್ದಾರೆ, ಯಾವ ರೀತಿ ಕೊಚ್ಚಿದ್ದಾರೆ, ಯಾವ ರೀತಿ ಸುಹಾಸ್ನನ್ನ ಕೊಲೆ ಮಾಡಿದ್ದಾರೆ, ಎಷ್ಟು ಜನ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಸಾಕಷ್ಟು ಜನ ಅವನನ್ನು ಅಟ್ಯಾಕ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಪ್ರೀ ಪ್ಲಾನ್ ಅನ್ನ ಮಾಡಿದ್ದಾರೆ. ಬೇಕಂತಾನೆ ಸುಹಾಸ್ ಕಾರಿಗೆ ಡಿಕ್ಕಿ ಹೊಡೆಸುತ್ತೆ, ಒಂದು ಟೆಂಪೋ ಬಂದು ಡಿಕ್ಕಿ ಹೊಡೆಯುತ್ತೆ. ಟೆಂಪೋ ಡಿಕ್ಕಿ ಹೊಡೆದ ತಕ್ಷಣ ಆತ ಸಹಜವಾಗಿ ಕಾರಿನಿಂದ ಕೆಳಗಡೆ ಇಳಿಲೇಬೇಕಾಗ್ತದೆ. ಆ ಇಳಿದಂಥ ಸಂದರ್ಭದಲ್ಲಿ ಮನಸ್ಸೋ ಇಚ್ಛೆ ಹೊಡೆದಿದ್ದಾರೆ, ಮನಸ್ಸೋ ಇಚ್ಛೆ ಅಲ್ಲಿ ಸಾಯಿಸಿದ್ದಾರೆ ಹೊಡೆದು. ಅಂದರೆ ಇದು ಯಾವುದೋ ಜನ ನಿಬಿಡ ಪ್ರದೇಶ ಅಲ್ಲ, ಯಾವುದೋ ಒಂದು ನಿರ್ಜನ ಪ್ರದೇಶ ಅಲ್ಲ, ಜನ ಇರುವಂತಹ ಜಾಗವೇ, ಜನರು ಓಡಾಡ್ತಾ ಇರುವಂಥ ಜಾಗವೇ. ಸುತ್ತಮುತ್ತ ಜನ ಇದ್ದಾರೆ, ಸುತ್ತಮುತ್ತ ನೋಡ್ತಾ ಇದ್ದಾರೆ. ಆದರೆ ಯಾರಿಗೂ ಕೂಡ ಅಲ್ಲಿ ಸಹಾಯಕ್ಕೆ ಬರ್ಲಿಕ್ಕೆ ಆಗಿಲ್ಲ. ತತ್ಕ್ಷಣಕ್ಕೆ ತತ್ಕ್ಷಣಕ್ಕೆ ಸಹಾಯಕ್ಕೆ ಬರ್ಲಿಕ್ಕಾಗಿಲ್ಲ. ಬಂದಂತಹ ಹಂತಕರ ಕೈಯಲ್ಲಿ ಆಳೆತ್ತರದ ಲಾಂಗ್ಗಳು, ತಲವಾರುಗಳು ಝಳಪಳಿಸ್ತಾ ಇದ್ವು. ಹಾಗಾಗಿ ಅದನ್ನ ಎದುರಿಸಬೇಕು, ಹೇಗಾದ್ರೂ ಮಾಡಿ ಆ ಘಟನೆಯನ್ನು ತಪ್ಪಿಸಬೇಕು ಅಂತ ಮನಸ್ಸಿದ್ರೂ ಕೂಡ ಮುಂದೆ ಬರ್ಲಿಕ್ಕಾಗಿಲ್ಲ. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸುಹಾಸ್ ಶೆಟ್ಟಿಯನ್ನ ಯಾವ ರೀತಿಯಾಗಿ ಕೊಚ್ಚಿ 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 ಕೊಲೆ ಮಾಡ್ತಾರೆ ಈ ನರರಾಕ್ಷಸರು ಅಂತ. ಈ ನರರಾಕ್ಷಸರಿಗೆ ಬರೀ ಕೊಚ್ಚೋದಷ್ಟೇ ಕೆಲಸ. ಇಂತಹ ಘಟನೆಗಳು ಈ ಹಿಂದೆ ಕೂಡ ಮಂಗಳೂರಿನಲ್ಲಿ ಸಾಕಷ್ಟು ನಡೆದಿದ್ದಾವೆ, ಸಾಕಷ್ಟು ನಡೆದಿದ್ದಾವೆ. ಈ ಮೇ ಒಂದನೇ ತಾರೀಕು ಆಗಿದ್ದಂತಹ ಘಟನೆಯನ್ನು ನೆನೆಸ್ಕೊಂಡ್ರೆ ಎಂಥವರ ಮೈ ಕೂಡ ಜಿಮ್ ಅನ್ನುತ್ತೆ, ಎಂಥವರ ಕೂಡ ರಕ್ತ ಕುದಿಯುತ್ತೆ. ದಕ್ಷಿಣ ಕನ್ನಡ ಪದೇ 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 ಕೋಮು ಸಂಘರ್ಷಕ್ಕೆ ಸಾಕ್ಷಿ ಆಗ್ತಾ ಇದೆ. ಈಗ ಒಂದು ಪ್ರಶ್ನೆ ಕಾಡ್ತಾ ಇರೋದಂದ್ರೆ, ನಿಜಕ್ಕೂ ಪೊಲೀಸ್ ಇಲಾಖೆ ದಕ್ಷಿಣ ಕನ್ನಡದಲ್ಲಿ ಇದೆಯಾ? ಕಾನೂನು ಸುವ್ಯವಸ್ಥೆ ನಿಜಕ್ಕೂ ದಕ್ಷಿಣ ಕನ್ನಡದಲ್ಲಿ ಇದೆಯಾ? ಎಂಟೈರ್ ಕರ್ನಾಟಕದಲ್ಲೇ ದ ಇಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಮೇ ಒಂದನೇ ತಾರೀಕು ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಆಗಿದ್ದಂತಹ ಘಟನೆ ಇದು.
ಟೆಂಪೋ ಸ್ವಿಫ್ಟ್ ಕಾರ್ನಲ್ಲಿ ಸುಹಾಸ್ನನ್ನ ಹಿಂಬಾಲಿಸಿಕೊಂಡು ಹಂತಕರು ಬರ್ತಾರೆ. ಬಜಪೆ ಕಿನ್ನಿಪದವು ಬಳಿ ಸುಹಾಸ್ ಕಾರಿಗೆ ಟೆಂಪೋವನ್ನ ಗುದ್ದಿಸ್ತಾರೆ. ಕಾರನ್ನ ಅಡ್ಡ ಹಾಕಿ ಲಾಂಗ್ನಿಂದ ಅಟ್ಯಾಕ್ ಮಾಡ್ತಾರೆ. ಕೊಚ್ಚಿ ಕೊಚ್ಚಿ ಕಗ್ಗೊಲೆಯನ್ನ ಮಾಡ್ತಾರೆ. ರಸ್ತೆಯಲ್ಲಿಯೇ ಬಜರಂಗದಳ ಕಾರ್ಯಕರ್ತನನ್ನ ಡೆಡ್ಲಿ ಮರ್ಡರ್ ಮಾಡ್ತಾರೆ. ಈ ಡೆಡ್ಲಿ ಮರ್ಡರ್ ಮಾಡಿದವರಿಗೆ ಯಾವುದೇ ರೀತಿಯಾದಂತಹ ಭಯ ಇಲ್ಲ, ಕಾನೂನು ಬಗ್ಗೆ ಗೌರವ ಇಲ್ಲ, ಪೊಲೀಸ್ ಬಗ್ಗೆ ಭಯ ಇಲ್ಲ. ಹಾಗಾಗಿನೇ ಇವರಿಗೆ ಪೊಲೀಸ್ ಬಗ್ಗೆ ಭಯ ಇದ್ದಿದ್ರೆ, ಕಾನೂನು ಬಗ್ಗೆ ಗೌರವ ಇದ್ದಿದ್ರೆ ನಿಜಕ್ಕೂ ಈ ಥರ ಕೆಲಸಕ್ಕೆ ಅವರು ಕೈ ಹಾಕ್ತಾ ಇರಲಿಲ್ಲ. ಹಾಗಾಗಿ ಇಂತಹ ಇನ್ಸಿಡೆಂಟ್ ನೋಡಿ. ಮತ್ತೊಂದು ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಬೂರ್ಖಾಧಾರಿ ಮಹಿಳೆ, ಬೂರ್ಖಾಧಾರಿ ಮಹಿಳೆ ಹೇಗೆ ಬಂದ್ರು, ಯಾಕೆ ಬಂದ್ರು, ಯಾರು ಆ ಬೂರ್ಖಾಧಾರಿ ಮಹಿಳೆ? ಈ ಬೂರ್ಖಾಧಾರಿ ಮಹಿಳೆಗೂ ಹಂತಕರಿಗೂ ಏನು ಸಂಬಂಧ? ಈ ಬೂರ್ಖಾಧಾರಿ ಮಹಿಳೆಯನ್ನ ನೀವು ಸ್ಪಷ್ಟವಾಗಿ ಗಮನಿಸ್ತಾ ಇದ್ದೀರಾ, ಮತ್ತೆ ಮತ್ತೆ ನಾವು ತೋರಿಸ್ತಾ ಇದ್ದೀವಿ. ಬೂರ್ಖಾಧಾರಿ ಮಹಿಳೆ ಯಾಕೆ ಬಂದರು? ಸಹಜವಾಗಿ ಇಂತಹ ಮರ್ಡರ್ ಕೇಸ್ಗಳಲ್ಲಿ ಲೇಡೀಸ್ ಎಂಟ್ರಿ ಆಗಲ್ಲ. ಸಾಕಷ್ಟು ಇನ್ಸಿಡೆಂಟ್ಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಎಂಟೈರ್ ಸ್ಟೇಟ್ ವೈಸ್ ನಾವು ನೋಡೋದಾದ್ರೆ ಮಹಿಳೆಯರು ಸಾಕಷ್ಟು ಸಿ ಸಿ ಕ್ಯಾಮ್ರಾಗಳನ್ನ ಪರಿಶೀಲನೆ ಮಾಡಿದಾಗ ಮಹಿಳೆಯರು ಕಾಣಿಸ್ಕೊಳ್ಳಲ್ಲ. ಆದರೆ ಸ್ಪೆಷಲಿ ಈ ಸುಹಾಸ್ ಕೇಸಲ್ಲಿ ಮಹಿಳೆ ಕಾಣಿಸ್ಕೊಂಡಿದ್ದಾರೆ, ಬೂರ್ಖಾಧಾರಿ ಮಹಿಳೆ ಕಾಣಿಸ್ಕೊಂಡಿದ್ದಾರೆ. ಹಾಗಾದ್ರೆ ಈ ಬೂರ್ಖಾಧಾರಿ ಮಹಿಳೆಗೂ ಆ ಹಂತಕರಿಗೂ ಏನ್ ಸಂಬಂಧ? ಸುಹಾಸ್ ಕೊಲೆಗೆ ಮಹಿಳೆಯ ಸಹಕಾರ ಇದೆ ಅನ್ನೋದಿಲ್ಲಿ ಸ್ಪಷ್ಟವಾಗ್ತಾ ಇದೆ. ಸುಹಾಸ್ ಹತ್ಯೆ ಸಂದರ್ಭದಲ್ಲಿ ಕಾರಿನ ಬಳಿಯೇ ಮಹಿಳೆಯರು ಇರ್ತಾರೆ. ಆರೋಪಿಗಳ ಕಾರಿನ ಬಳಿಯೇ ಬೂರ್ಖಾಧಾರಿ ಮಹಿಳೆಯರು ಇದ್ದಾರೆ. ಕೊಲೆ ಸಂದರ್ಭದಲ್ಲಿ ಅನುಮಾನಾಸ್ಪದವಾಗಿ ಮಹಿಳೆಯರು ಪ್ರತ್ಯಕ್ಷರಾಗ್ತಾರೆ. ಹಾಗಾದ್ರೆ ಯಾರು ಆ ಮಹಿಳೆಯರು? ಸುಹಾಸ್ ಕೊಲೆಗೆ ಇಬ್ಬರು ಬೂರ್ಖಾಧಾರಿ ಮಹಿಳೆಯರ ನೆರವು. ಯಾರ ಸಂಬಂಧಿಕರು ಅವರು? ನಿಯಾಜ್. ಕೊಲೆ ಆರೋಪಿ ನಿಯಾಜ್ ಸಂಬಂಧಿಕರಿಂದನೇ ಕೊಲೆಗೆ ಸಂಚು ರೂಪಿಸಿದ್ದು. ಮಹಿಳೆಯರ ವಿಚಾರಣೆಗೆ ಈಗಾಗಲೇ ಮಂಗಳೂರು ಪೊಲೀಸ್ನವರು ಮುಂದಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸುಹಾಸ್ ಹತ್ಯೆ ಸಂದರ್ಭದಲ್ಲಿ ಕಾರಿನ ಬಳಿಯೇ ಮಹಿಳೆಯರಿದ್ರು. ಯಾಕೆ ಬಂದ್ರು? ಏನು ಉದ್ದೇಶ ಆಗಿತ್ತು ಅವ್ರದ್ದು? ನಿಯಾಜ್ಗೂ ಮತ್ತು ಆ ಮಹಿಳೆಯರಿಗೂ ಏನ್ ಸಂಬಂಧ? ಸಹೋದರಿಯ, ಸ್ನೇಹಿತೆಯ ಏನು ಸಂಬಂಧ? ಯಾಕೆ ಆ ಬುರ್ಕಾಧಾರಿ ಮಹಿಳೆ ಬಂದ್ರು? ಮಹಿಳೆಯನ್ನ ಮುಂದೆ ಬಿಟ್ಟು ಹತ್ಯೆ ಮಾಡಿದ್ರ? ಹಾಗಾದ್ರೆ ಅನೇಕ ಘಟನೆಗಳು ಮಹಿಳೆಯರಿಂದನೇ ಮುಂದೆ ಬಿಟ್ಟು ಮಹಿಳೆಯನ್ನೇ ಚೂ ಬಿಟ್ಟು ಸಾಕಷ್ಟು ಘಟನೆಗಳು, ಸಾಕಷ್ಟು ಮರ್ಡರ್ಗಳಾಗಿದ್ದಾವೆ ಈ ಹಿಂದೆ ರಾಜ್ಯದಲ್ಲಿ, ದೇಶದಲ್ಲಿ. ಅದೇ ರೀತಿಯಲ್ಲಿ ಸುಹಾಸ್ ಹತ್ಯೆ ಮಾಡಲಿಕ್ಕೆ ಅನೇಕ ಪ್ರಯತ್ನಗಳು ವಿಫಲವಾಗಿ ಮಹಿಳೆಯನ್ನ ಮುಂದೆ ಬಿಟ್ಟು ಈ ಕೇಸ್, ಈ ಕೊಲೆ ಆಗಿದೆಯಾ? ಈ ಆ್ಯಂಗಲ್ನಲ್ಲೂ ಕೂಡ ಈಗ ಪೊಲೀಸ್ನವರು ತನಿಖೆಯನ್ನು ಮಾಡಬೇಕಾದಂತಹ ಅನಿವಾರ್ಯತೆ ಎದುರಾಗ್ತಾ ಇದೆ. ಯಾಕಂದ್ರೆ ಇವತ್ತು ಮಣ್ಣು, ಹೊನ್ನು, ಮತ್ತು ಹೆಣ್ಣು, ಈ ಮೂರರ ಹಿಂದೆ ಹೋದವರಿಗೆ ಅದು ಲಾಸ್ಟಿಗೆ ಫೈನಲಿ ಮರ್ಡ್ರೆ ಮರ್ಡ್ರೆ ಆಗುವಂಥದ್ದು. ಅಂಥದ್ದೇ ಒಂದು ಇನ್ಸಿಡೆಂಟ್ ಏನಾದರೂ ಈ ಕೇಸಲ್ಲಿ ನಡೆದಿದೆಯಾ? ಬುರ್ಕಾಧಾರಿ ಮಹಿಳೆ ಯಾಕೆ ಬಂದರು ಅಲ್ಲಿ? ದೃಶ್ಯಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸುಹಾಸ್ ಕೊಲೆಗೆ ಮಹಿಳೆಯರು ಸಹಕಾರ ನೀಡಿದ್ದಾರೆ ಅನ್ನಲಿಕ್ಕೆ ಈ ದೃಶ್ಯಾವಳಿನೇ ಸಾಕ್ಷೀಕರಿಸ್ತಾ ಇದೆ. ಸುಹಾಸ್ ಹ*ತ್ಯೆ ಬಳಿಕ ಕಾರಿನಲ್ಲಿ ಆರೋಪಿಗಳು ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಅಂದ್ರೆ ಅವರೇನು ಗಡಿಬಿಡಲು ಹೋಗಲ್ಲ, ಯಾರ ಭಯವೂ ಇಲ್ಲದೆ ಕಾರನ್ನ ಏರಿ ಹೊರಟರು ಹಂತಕರು. ನೋಡ ನೋಡ್ತಾ ಇದ್ದಂತೆ ಕಾರನ್ನ ತಿರುಗಿಸಿ ಕಿಲ್ಲರ್ಸ್ ಕಾಲ್ ಕೀಳ್ತಾರೆ, ಆದ್ರೆ ಏನೂ ನಡೆದೇ ಇಲ್ಲ ಅನ್ನೋ ರೀತಿಯಲ್ಲಿ ಹೋಗ್ತಾರೆ. ರಕ್ತದ ಮಡುವಿನಲ್ಲಿದ್ದ ಸುಹಾಸ್ ಕಂಡು ಸ್ಥಳೀಯರೇ ಶಾಕ್ ಆಗ್ತಾರೆ. ಸುಹಾಸ್ ಹ*ತ್ಯೆ ಬಳಿಕ ಕಾರ್ನಲ್ಲಿ ಆರೋಪಿಗಳು ಆರಾಮಲ್ಲಿ ಬಿಂದಾಸಲ್ಲೇ ಹೋಗ್ತಾರೆ. ಯಾವುದೇ ರೀತಿಯಾದಂತಹ ಭಯ ಕಾಣಲ್ಲ ಅವ್ರ ಮುಖದಲ್ಲಿ, ಯಾರ ಭಯವೂ ಇಲ್ಲ. ಕಾರ್ ಏರಿ ಹೊರಟಿದ್ದಾರೆ ಹಂತಕರು. ಕಾರನ್ನ ತಿರುಗಿಸಿ ಕಿಲ್ಲರ್ಸ್ ಕಾಲ್ ಕೀಳ್ತಾರೆ. ಯಾಕಂದ್ರೆ ನಾವು ಈ ಕೇಸಲ್ಲಿ ಬಚಾವಾಗ್ತೀವಿ ಅನ್ನುವಂತಹ ಒಂದು ಭಂಡ ಧೈರ್ಯ ಇದ್ದಂತೆ ಕಾಣಿಸ್ತಾ ಇತ್ತು ಅವ್ರ ಮುಖದಲ್ಲಿ. ಸುಮಾರು ಆರೇಳು ಜನ ಏನು ಬಂದಿದ್ರಲ್ಲ ಹಂತಕರು, ಭಯ ಇಲ್ಲ ಅವರಿಗೆ. ಕೊಚ್ಚಿ ಕೊಲೆ ಮಾಡಿ ರಕ್ತದ ಮಡುವಿನಲ್ಲಿ ಒದ್ದಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ನೋಡಿ ಎಷ್ಟು ಬಿಂದಾಸಲ್ಲಿ ಹೋಗ್ತಾ ಇದ್ದಾರೆ. ಯಾವುದೋ ಮದುವೆ ಫಂಕ್ಷನಿಗೆ ಬಂದ ಹಾಗೆ ಕಾರನ್ನು ತಿರುಗಿಸ್ಕೊಂಡು ಆರಾಮಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಸುಹಾಸ್ ಮಾತ್ರ ರಕ್ತದ ಮಡುವಿನಲ್ಲಿ ಒದ್ದಾಡ್ತಾ ಇರ್ತಾರೆ. ಆದರೆ ಆ ಸ್ಥಳೀಯರು ಅಲ್ಲಿ ನೋಡ್ತಾ ಇರ್ತಾರೆ, ಶಾಕ್ ಆಗ್ತಾರೆ. ಇದು ರಾತ್ರಿ ಸುಮಾರು ಎಂಟು ಗಂಟೆಗೆ ನಡೆದಿದ್ದು. ಮಂಗಳೂರು ಅಂತ ಬಂದಾಗ ಅಲ್ಲಿ ಸಹಜವಾಗಿ ಎಂಟು ಗಂಟೆ ಎಂಟು ಗಂಟೆ ಮೂವತ್ತು ನಿಮಿಷ ಒಂಬತ್ತು ಗಂಟೆ ಅಂದರೆ ಅಲ್ಲೆಲ್ಲ ಜನ ಜಾಸ್ತಿ ಓಡಾಡ್ತಾ ಇರ್ತಾರೆ. ಯಾವುದೇ ನಿರ್ಜನ ಪ್ರದೇಶ ಅಲ್ಲ. ಬಜ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಿನ್ನಿಪದವಿನಲ್ಲಿ ಆಗಿರುವಂಥ ಒಂದು ಘಟನೆ ಇದು. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರ, ಯಾವುದಾದ್ರೂ ಒಂದು ಭಯ ಇದೆಯಾ ಅವರಿಗೆ? ಇಮಿಡಿಯೇಟ್ ಆಕ್ಷನ್ ಇಲ್ಲ ಅಲ್ಲಿ. ಆರಾಮಲ್ಲೇ ಸಾಯಿಸಿದ್ದಾರೆ, ಆರಾಮಲ್ಲೇ ಅವ್ರು ಏನೇನು ಮಾಡಬೇಕು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಆರಾಮಲ್ಲೇ ಕಾರ್ ಹತ್ಕೊಂಡು ಅಷ್ಟು ಜನ ಇದ್ರೂ ಕೂಡ ಅವರು ಎಸ್ಕೇಪ್ ಆಗಿದ್ದಾರೆ. ಆದರೆ ಎಲ್ಲವೂ ಸಿ ಸಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ, ಎಲ್ಲವೂ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಪೊಲೀಸ್ನವರಿಗೆ ತನಿಖೆ ಮಾಡಲಿಕ್ಕೆ ಸಿ ಸಿ ಕ್ಯಾಮ್ರಾ ಈಗ ಒಂದು ಬಹುದೊಡ್ಡ ಸಾಕ್ಷಿ. ಈ ಸಾಕ್ಷಿ ಆಧಾರಿತವಾಗಿ ಈಗ ತನಿಖೆಯನ್ನು ಪೊಲೀಸ್ನವರು ಕೈಗೆತ್ಕೊಳ್ಬೇಕು. ಆಲ್ರೆಡಿ ಆರೋಪಿಗಳನ್ನು ಈಗ ಅರೆಸ್ಟ್ ಮಾಡಿದ್ದಾರೆ ಎಂಟು ಜನರನ್ನ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ.